ಹಾಯ್ ಹಾಯ್, ಎಲ್ಲರಿಗೂ ನಮಸ್ಕಾರ ರೀ. ಮೊದಲಿನ ಇವತ್ತಿನ ಲಾಗ ದೇವಿಯಿಂದ ಸ್ಟಾರ್ಟ್ ಮಾಡೋನು. ದೇವಿಗೆ ಒಂದು ಸ್ವಲ್ಪ ದೃಷ್ಟಿ ಅದು ತೆಗೆದ ಇಲ್ಲಿ ದೀಪ ಇಟ್ಟಾರ್ರಿ. ನಮ್ಮ ದೊಡ್ಡ ದೇವಿಯವರು ಬೆಂಗಳೂರಿಂದ ಬಂದಾರ್ರಿ. ಯಾವಾಗ ಬಂದ್ರಿ ಅಮ್ಮ ನೀವು?
ನಾವು ಬೆಳಗ್ಗೆ ಬಂದೀವ್ರಿ.
ಬೆಳಗ್ಗೆ ಬಂದಿರಿ.
ಜಾತ್ರೆ ಐತಿ ಆಮೇಲೆ.
ಹಾಂ ರೀ, ಜಾತ್ರೆದೆಲ್ಲ ನಿಮ್ಮ ಹತ್ತಿರ ಮಾತಾಡ್ತಾರೆ. ನಾ ಎಷ್ಟು ಕೇಳ್ತೀನಿ ಅಷ್ಟೇ ಹೇಳ್ರಿ, ಜಾಸ್ತಿ ಮಾತಾಡ್ಬೇಡಿ. ಯಾಕಂದ್ರೆ ಪೇಮೆಂಟ್ ಕಟ್ ಆಕತ್ರಿ ಜಾಸ್ತಿ ಮಾತಾಡ್ರಿ ಅಂದ್ರೆ. ಓಕೆ, ಯಾರ್ಯಾರು ಬಂದ್ರಿ ನೀವು?
ನಾವು, ನಮ್ಮ ಯಜಮಾನ್ರು, ನನ್ನ ಮಗ, ನಾವು ಮೂರು ಜನ ಬೆಂಗಳೂರಿಗೆ ಹೋಗಿದ್ದೀರಿ.
ಅಲ್ಲೇ ಇದ್ರಿ. ಹಾಂ, ಯಾವಾಗ ಹೋಗಿರಿ?
ಮುಗಿತಂದ್ರೆ ಮತ್ತೆ ಬ್ಯಾಕ್ ಟು ಬೆಂಗಳೂರು.
ಹೌದ್ರಿ?
ಹೋಗ್ಬೇಕಂದ್ರೆ ಎಲ್ಲರೂ
ಹಾಂ, ಓಕೆ, ಇದನ್ನ ನಿಮ್ದು ಇಲ್ಲಿಗೆ ಸ್ಟಾಪ್ ಮಾಡೋಣ್ರಿ. ಹಾಯ್, ನಮಸ್ಕಾರ ರೀ. ನೀವು ಇಲ್ಲೇ ಅದಿರಿ? ಎಷ್ಟು ಓವರ್ ಆಕ್ಟಿಂಗ್ ಮಾಡ್ತೀರಿ? ಓಕೆ, ನೀವು ಯಾವಾಗ ಹೋಗ್ತೀರಿ ಬೆಂಗಳೂರಿಗೆ? ನಿಮ್ಮನ್ನು ಕಳಿಸ್ತೀನಿ. ಇಲ್ಲ, ಕಳಿಸ್ತೀನಿ ರೀ, ಆಕಿನೂ ಕಳಿಸ್ತೀನಿ ರೀ. ಅಮ್ಮ ಅವ್ರಿಗೆ ಶೆಕೆ ಆಗತ್ತಂತ್ರಿ. ಹಾಯ್ ಆಯಿ, ಹಾಯ್ ರಾಯಣ್ಣ, ಹಾಯ್ ಹಾಯ್ ಆಯಿ, ಹಾಯ್ ಮೇಡಮ್, ಹಾಯ್. ಓಕೆ, ಇಬ್ರಿಗೂ ಹಾಯ್ ಹಾಯ್. ನೀವು ಯಾವಾಗ ಬಂದ್ರಿ ಬೆಂಗಳೂರಿಂದ? ಆ ಅಲ್ಲಿ ನೀವು ಯಾವಾಗ ಬಂದ್ರಿ ಬೆಂಗಳೂರಿಂದ? ಹಂಗೇನ್ರಿ? ಅಪ್ಪ ಎಲ್ಲರ್ರಿ? ಡ್ಯೂಟಿಗೆ ಹೋಗ್ಯಾರ್ರಿ. ಹಿಂಗೆ ಮಕ್ಕೊಂಡ್ರೆ ಲಾಗ್ನಾಗ ಹಿಂಗೆ ಬರ್ತೈತೆ ನೋಡ್ರಿ. ನಮ್ಮ ಅಪ್ಪಾರ ಈ ನಮೂನಿ ಸಪೋರ್ಟ್ ಮಾಡ್ತಾರೆ ನಮಗೆ. ಓ ರೀ, ಹುಲಿ ರೀ, ವಾವ್. ಓಕೆ, ಸಾಕ್ರಿ. ಈಗ ದೊಡ್ಡ ಮನೇಲಿ ಮುಚ್ಚಿದೀವಿ ರೀ. ಸಾಕು ಸಾಕ್ರಿ ಹುಲಿ. ಅಯ್ಯಯ್ಯಪ್ಪ, ಹುಲಿನೋ. ಸಾಕು ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ. ನಮ್ಮ ಮನೆ ಹುಲಿಗಳ್ರಿ ಇವು. ಇದು ಹೆಣ್ಣು ಹುಲಿ ರೀ, ಅದು ಗಂಡು ಹುಲಿ ರೀ. ಓಕೆ, ಅಮ್ಮ ತಯಾರಾಗಿ ಕುಂತಾಳ್ರಿ. ಏನು ಎತ್ತ ಹೆಂಗ ಅಂತೇಳಿ ಎಲ್ಲ ಅಮ್ಮ ಹೇಳ್ತಾಳ್ರಿ. ಇಲ್ಲಿ ಒಂದು ಮೂರ್ನಾಲ್ಕು ಗಂಟು ಅದಾವ್ರಿ. ಇದೊಂದು ಗಂಟು, ಇಲ್ಲೊಂದು ಗಂಟು. ತಾಯಿಯವರಿಗೆ ನಮಸ್ಕಾರಗಳು, ಸಾಷ್ಟಾಂಗ ನಮಸ್ಕಾರಗಳು. ಹಾಂ, ನಮ್ಮವ್ವ ಬೇವ್ತಾಳ್ರಿ. ಹನಿ ಮ್ಯಾಗ ಕುಂಕುಮ ಎಲ್ಲ ಸೋರೈತಿ ಇದಕ್ಕೆ ಶಕಿಗೆ. ಅಮ್ಮ, ಈಗ ಇಲ್ಲೆಲ್ಲ ಏನೇನೋ ಹಾಕಿಟ್ಟಿ. ಇದನ್ನ ಈಗ ಬಿಚ್ಚುದೋ ನಾ ಹೆಂಗ ನಾಳೆ ಬಿಚ್ಚುದು?
ನಮಸ್ಕಾರ ಸಮಸ್ತ ನಾಡಿನ ಜನತೆಗೂ ಅಭಿಮಾನಿ ಮಕ್ಕಳಿಗೂ. ನಾಳೆ ತುಂಬಿದ ಗುರು ಪೂರ್ಣಿಮೆ.
ನಾಳೆ ಅಂದ್ರೆ ತಾರೀಕು?
ನಾಳೆಗೆ
12ನೇ ತಾರೀಕು. ಹಾಂ.
ಶನಿವಾರ. ಎಲ್ಲರಿಗೂ ನಾಳೆಗೆ ನಮ್ಮ ಊರು ತೇರಿನ ದಿನ, ಒಂದು ತೇರಿನ ದಿನ ಒಳ್ಳೆ ಮುಹೂರ್ತ, ಒಳ್ಳೆ ದಿನ.
ಅಷ್ಟಕ್ಕೂ ನಾಳೆ 101 ತೇರ್ ಅಂತದಾವ ಎಲ್ಲ ಕಡೆ.
ಎಲ್ಲ ಕಡೆ 101 ತೇರು ಇರ್ತಾವಂತ. ಆಮ್ಯಾಗ ಅಮ್ಮ ಆ ಮನೆಗೆ ಹೊಂಟಾಳ. ನಾವು ಕರೆ ಹೇಳೋದಂದ್ರ
ಆ ಮನೆ ಅಂದ್ರೆ ಗೊತ್ತಾಗ್ಬೇಕಲ್ಲ ಮ್ಯಾಮ್ ಮಂದಿಗೆ.
ಆ ಮನೆ ಅಂದ್ರ ನೋಡ್ರಿ, ಅದ ನಮ್ಮ ಅಮ್ಮನ ತವ್ರ ಮನೆ.
ಯಾರ್ದದು?
ನಮ್ಮ ಅಪ್ಪಾಜಿ ಅಜ್ಜಿ ಮನೆ. ನಾವು ಅವರು ಚಿಕ್ಕಂದಿಂದ ಬೆಳೆದವರು, ದೊಡ್ಡವರು, ಅವ್ರ ನಮ್ಮನ್ನ ನಾವಿದ್ದೀವಿ. ಅನನುಕೂಲ ತಪ್ಪಿ ಮನೆ ಹಿರಿಯರು ಹೋಗಾನ ನಾವೇನೋ ಅಮ್ಮನ್ನ ನಾವು ಅಮ್ಮನ ಅವರ್ಸ್ಕೊಂಡಿದ್ದೀವಿ ಅಮ್ಮನ್ನ.
ತಡ್ರಿ, ನಮ್ಮ ಹುಡುಗರ ಸಂಬಂಧ ನಮ್ಮ ಕಾನ್ಸಂಟ್ರೇಷನ್ ಆಗ್ವತ್ತ. ಒಂದ ಸೆಕೆಂಡ್ ತಡ್ರಿ.
ಅಮ್ಮನ್ನ ನಾವು
ಗಪ್ರಿ, ಈಗ ಮಕ್ಕಳ ಕಿಲಿಬಿಲಿ ಸಂಬಂಧ ಆತ.
ಇರ್ಲಿ, ನಾನೇನು ಟೆನ್ಷನ್ ಮಾಡ್ಕೊಳಂಗಿಲ್ಲ. ಆದ್ರೆ ಅಲ್ಲಿ ಡಿಸ್ಟರ್ಬ್ ಆಕತಿ. ಯಾಕಂದ್ರೆ ಹೇಳೋದಿದ್ರೆ ಕ್ಲಿಯರಾಗಿ ಹೇಳಬೇಕು.
ಹೌದು ಹೌದು.
ಮಾಡೋದಿದ್ರೆ ಪೂರಾ ಮಾಡಬೇಕು. ಉಣಸೋದಿದ್ರೆ ಪ್ರೀತಿಲೇ ಉಣಿಸ್ಬೇಕು. ನಂದೊಂದು ಪದ್ಧತಿ ಐತಿ. ಕಾಟಾಚಾರಕ್ಕೆ ಯಾರೇ ಇವತ್ತು ಊಟಕ್ಕೆ ಮನೆಗೆ ಬಂದ್ರು ಕಾಟಾಚಾರಕ್ಕೆ ನನಗೆ ನಮ್ಮ ವೈನಿ ಚಾ ಮಾಡ್ತೇನೆ ಬಾಯವ್ವ, ಚಾ ಮಾಡ್ತೇನೆ ಬಾಯವ್ವ ಅಂತಿದ್ಲ.
ಎಲ್ಲರಿಗೂ ಹೇಳ್ತೀನಿ ಅಂದ್ರೆ ನನ್ನ ಒಬ್ಬಾಕಿಗೆ ಅನುಭವದ ಮಾತು. ಎಲ್ಲರೂ ಏನೇನೋ ಲಾಗ್ ಮಾಡ್ತಾರೆ, ಸಾರು ಕುದಿಯಾಕಿಟ್ಟಿವಿ, ಅನ್ನ ಕುದಿಯಾಕಿಟ್ಟಿವಿ, ಅವ್ರವ್ರು ತಿಳಿದಂಗೆ ಅವ್ರು ಮಾಡ್ತಾರೆ. ಆದ್ರೆ ನಂದೊಂದು ಪದ್ಧತಿ ಹೇಳ್ತೀನಿ, ಯಾರಿಗೂ ಮನೆಗೆ ಬಂದವ್ರಿಗೆ ಕಾಟಾಚಾರಕ್ಕೆ ಚಾ ಕೊಡಬೇಡ್ರಿ, ಕಾಟಾಚಾರಕ್ಕೆ ಊಟ ಕೊಡಬೇಡ್ರಿ. ಯಾಕಂದ್ರೆ ನನಗೆ ಅನುಭವ ಐತಿ. ನಾ ಈಗಾದರೂ ಯಾರ ಮನ್ಯಾಗ ಚಾ ಕುಡಿಬೇಕಾರೆ ನಾನು ಅದೊಂದು ನೆನಪಾಕೈತಿ. ಚಾ ಮಾಡ್ತಾನೆ ಬಾಯವು, ಚಾ ಮಾಡ್ತಾನೆ ಬಾಯವ ನಾನು ಅವ್ರು ನನ್ನ ಪ್ರೀತಿಲಿನ ಚಾ ಕುಡಿಯಾಕ ಕರೀತಾರನ ಅಂತೇಳಿ, ಹಾಂ ಮಾಡಾವೇನೆ ಯವಿ ನೀ ಚಾ ಮಾಡ ಅಂತೇಳಿ ಹೋಗಿ ಕುಂತೆ. ಉಳ್ದಿದ್ದ ಬೋಗೋಣ್ಯಾಗ ನೀರು ಹಾಕಿ ಚಾ ಮಾಡಿ ಕೊಟ್ರೆ ಉಬ್ಳಿಕ್ ಬಂತು ನನಗೆ. ಯಾಕಂದ್ರೆ ಅದೇನು ಬಟ್ಟಲ್ದ ತತ್ತಿ ಕಲಸಿದಿತ್ತು ಏನಿತ್ತು ಸ್ಮೆಲ್ಲ ಚಿಂಗ್ ಚಿಂಗ್ ನಾರಾಕತ್ತಿತ್ತು. ಅವತ್ತ ನಾನು ಪ್ರತಿಜ್ಞೆ ಮಾಡಿಬಿಟ್ನಿ, ಪ್ರೀತಿಲೇ ಉಣ್ಸೋರ್ ಮನ್ಯಾಗ ಉಣ್ಬೇಕು, ಪ್ರೀತಿಲೇ ಚಾ ಕೊಡೋರ್ ಮನ್ಯಾಗ ಚಾ ಕುಡಿಬೇಕು, ಯಾರ ಮನ್ಯಾಗೂ ಕಾಟಾಚಾರಕ್ಕೆ ನಾ ಚಾ ಕುಡಿಬಾರ್ದು ಅಂತ ಪ್ರತಿಜ್ಞೆ.
ನಮಗಂತಿರ್ತಲ್ ಬೇ ಹಸದ್ ಯಾರ ಮನೆಗೂ.
ನನ್ನ ಮಕ್ಕಳಿಗಾದ್ರೂ ಹೇಳಿ, ನಾವು ಮನೆ 1 ಕಿಲೋಮೀಟ್ರ್ ಇರ್ತಾ ಇವ್ರಿಗೆ ತಿನ್ನಿಸ್ಕೊಂಡು ಉಣಿಸ್ಕೊಂಡು. ಯಾಕಂದ್ರೆ ಒಬ್ರು ಹಸಿವಿನ ಅರಿವು ಒಬ್ರಿಗೆ ಗೊತ್ತಾಗೋದಿಲ್ಲ, ಒಬ್ರ ಪ್ರೀತಿ ಅರಿವು ಒಬ್ರಿಗೆ ಗೊತ್ತಾಗೋದಿಲ್ಲ, ಒಬ್ರ ಕಷ್ಟದ ಅರಿವು ಒಬ್ರಿಗೆ ಗೊತ್ತಾಗೋದಿಲ್ಲ. ಅದೆಲ್ಲ ನಾವು ಅನ್ಭೋಗಿಸ್ಬೇಕು. ಹಂಗಂತೇಳಿ ಮಂದಿ ಮ್ಯಾಗ ಬೇಜಾರು ಮಾಡ್ಕೋಬೇಡ್ರಿ. ಎಲ್ಲರೂ ಒಂದ ನಮೂನೆ ಮನಸ್ಥಿತಿ ಇರೋದಿಲ್ಲ. ಎಷ್ಟೋ ಮಂದಿ ದಾನ ಧರ್ಮ ಅನ್ನ ಉಣ್ಸೋದು ತಿನ್ಸೋದು ಎಲ್ಲ ಕರ್ಮಾದಿಗಳು ಕಳ್ಕೊಳ್ಳೋದು. ಪಾಪ ಪ್ರಜ್ಞೆ ಮನುಷ್ಯಾಗ ತಿಳಿಬೇಕಂದ್ರೆ ಮೊದಲ ಮನುಷ್ಯರ ಆಗ್ಬೇಕು, ಆಮೇಲೆ ಮೂರ್ತಿ ಆಗ್ಬೇಕು, ಆಮೇಲೆ ಕೀರ್ತಿ ಆಗ್ಬೇಕು, ಆಮೇಲೆ ನಮ್ದೆಲ್ಲ ಸಮೃದ್ಧಿ ಆಕೈತಿ. ಅಲ್ಲಿ ತನ ಮನುಷ್ಯನ ಮನುಷ್ಯರ ಆಗ್ಬೇಕಂದ್ರೆ ಒಬ್ಬೊಬ್ರನ್ನ ಮುಖ ನೋಡಿದ್ರೆ ಅರ್ಥಕೊಳ್ಳೋಂಥ ಮನುಷ್ಯರ ಆಗ್ಬೇಕು, ಒಬ್ರ ಕಷ್ಟ ನೋಡ್ರೆ ತಿಳ್ಕೊಳ್ಳೋಂಥ ಅದಕ್ಕೆ ಮನುಷ್ಯರ ಅಂತಾರೆ.
ಮನುಷ್ಯರ ಆಗ್ಬೇಕಂದ್ರೆ? ಮನುಷ್ಯರ ಆಗ್ಬೇಕು.
ಅದನ್ನ ಮೊದಲು ನಾವು ಅರ್ದು
ಬರೀ ತನ್ನಷ್ಟಕ್ಕೆ ತಾನು ಸ್ವಾರ್ಥ ಇರೋದು ಬೇಡ, ಮತ್ತೊಬ್ಬನ ನೋಡಿ ತಿಳ್ಕೊಳ್ಳೋಂಥ ಮನೋಭಾವನೆ ಇರ್ಬೇಕು.
ಇರ್ಬೇಕು. ಅದು ಎಲ್ಲರಿಗೂ ಬೇಕಾಗಿಲ್ಲ. ಒಂದು 100 ಒಳಗೆ ಒಂದು 10 ಮಂದಿ ಅಂಥವ್ರು ಆದ್ರೆ ಅದಕ್ಕೆ 20 ಮಂದಿನ ನಾವು ಸುಧಾರಣೆ ಮಾಡ್ಬೋದು. ಆ 20 ಮಂದಿ ಸುಧಾರಣೆ ಒಳಗೆ ಒಂದು 5 ಮಂದಿ ಜಾನ್ರು ಇದ್ರಂದ್ರೆ ಅವ್ರು 100 ಮಂದಿ ಮಾಡ್ತಾರೆ. ಅದಕ್ಕೆ ಪ್ರತಿಯೊಬ್ಬರಿಗೆ ಹೇಳ್ತೀನಿ ನನಗೆ ಕಾಟಾಚಾರಕ್ಕೆ. ಯಾಕಂದ್ರೆ ಈಗ ಈ ಅಮ್ಮ ನಮ್ಮ ಅಮ್ಮನ ತವ್ರ ಮನೆಗೆ ಹೊಂಟಾಳ.
ಅದನ್ನ ಕೇಳತ್ತೀನಿ.
ಎಲ್ಲಿಂದ ಎಲ್ಲಿಗೆ ಎಳ್ಕೊಂಡು ಹೋದ್
ಎಲ್ಲಿಗೆ ಹೋತ್ ನೋಡು. ಹಾಂ ಹಾಂ ಅಮ್ಮನ ತವ್ರ ಮನೆ ಅಂದ್ರಮ್ಮ?
ಅಮ್ಮನ ತವ್ರ ಮನೆ ಅಂದ್ರೆ ನಮ್ಮ ಅಪ್ಪಾಜಿ ಅಜ್ಜಿ ಮನೆ.
ಅವ್ರ ಹೆಸರು?
ಅವ್ರ ಹೆಸರನ್ನ ಅದ ಹೇಳಿದ್.
ಮೊದ್ಲೇ ಹೆಸರು, ಮೊದ್ಲೇ ಹೆಸರು.
ಪ್ರತಿಯೊಬ್ಬರಿಗೂ ನಾ ಹೇಳ್ತೀನಿ, ಯಾರ ಮನಸ್ಸು ಹೆಂಗೈತೋ ಯಾರ ಪರಿಸ್ಥಿತಿ ಹೆಂಗೈತೋ ಗೊತ್ತಿಲ್ಲ. ನಮಗಂತೂ ಕಷ್ಟದಾಗ ಬೆಳೆದೀವಿ. ಮನುಷ್ಯರ ಕಷ್ಟ ಏನನ್ನೋದು ನನಗೆಲ್ಲ ಗೊತ್ತೈತಿ. ನಾನು ಕರೆ ಹೇಳ್ತೀನಿ ಅಂದ್ರೆ ಕಷ್ಟದಾಗ ಇದ್ದವ್ರನ್ನ ನಾನು ಕೈ ಹಿಡಿಬೇಕು ಅನ್ನೋದು ನನ್ನ ತತ್ವ. ಅದಕ್ಕೆ ಹಿಂಗಾಗಿ ಅವ್ರ ಕೋಟ್ಯಾಧೀಶ್ವರ, ದುಡ್ಡು ರೊಕ್ಕ ಬೇಕಾದೇ ಇರ್ತೈತಿ ಕರೆ, ಆದ್ರೆ ಒಬ್ಬೊಬ್ರಿಗೆ ವಿಧಾನ ಮಾಡೋದು ಗೊತ್ತಿರೋದಿಲ್ಲ. ಈ ಕರಿಯಮ್ಮನ ಪೂಜೆ ಒಪ್ಪಿಸ್ಕೊಟ್ಟಾರ, ಕರಿಯಮ್ಮನ ಪೂಜೆ.
ಅದನ್ನ ಆಕ್ಚುಲಿ ನಿಂಗೆ ಅರ್ಧಂಬರ್ಧ ಗೊತ್ತಾಗಲ್ಲ, ಕರಿಯಮ್ಮನ ಪೂಜೆ ಏನು ಎತ್ತ, ಅದೊಂದು ಲಾಗ್ ಮಾಡ್ತೀನಿ.
ಎಲ್ಲ ನೋಡ್ರಿ. ನಾಳೆ ಎಲ್ಲ ಪ್ರತಿಯೊಂದನ್ನು ನಾವು ತೋರಿಸ್ತೀವಿ. ಯಾಕಂದ್ರೆ ನಮ್ಮ ಮಂದಿ ಭಾಳ ಐತಿ. ನಮ್ಮ ಮಂದಿಗೆ ಎಲ್ಲರಿಗೂ ಎಲ್ಲರಿಗೂ ನಾನು
ಸೊ ಅಂದ್ರೆ ನಾಳೆ ಹುಣ್ಣಿಮೆ ದಿನ ಅಮ್ಮ ತಯಾರಾಗಿ ಅವ್ರ ಮನೆಗೆ ಹೋಗ್ಕಳ.
ಹೋಗ್ತಾಳ. ಅದಕ್ಕೆ ಹೋಗೋ ಮುಂದೆ ನನಗೆ ಅಮ್ಮ ಸೊಪ್ಪಂದಾಗ ಹೇಳಿದ್ಲು. ಯಾರು ತಿಳ್ಕೊತಿರೋ ಯಾರು ಬಿಡ್ತಿರೋ ಗೊತ್ತಿಲ್ಲ. ಇವತ್ತಂತರೂ ಹುಣ್ಣಿಮೆ, ಇದು ಶುಕ್ರವಾರ ಐತಿ, ನಾಳೆ ಹುಣ್ಣಿಮೆ ಐತಿ. ನನಗೇನಂದ್ಲ, ಏನು ಹಂಗಾರೆ ನನ್ನ ಕಳ್ಸಾಕತ್ತಿ ಅಲ್ಲ? ಇಲ್ಲವ, ನೀನು ಕಳ್ಸೋದಿಲ್ಲ, ನಾನು ಬರ್ತೀನಿ ನಿನ್ನ ಜೋಡಿ. ಹೋಗಿ ಒಂದು ಮನೆ ಏನೋ ಒಂದು ಮನೆ ಕಷ್ಟ ಇದ್ರೂ ಎಲ್ಲ ಮಾಡೋನು. ಅಲ್ಲಿ ಕರಿಯಮ್ಮನ ಪೂಜೆ ಮಾಡ್ಬೇಕಾರೆ ನೀ ಇಲ್ಲದೆ ನನಗೆ ಅಲ್ಲಿ ಇರೋಕ್ಕಾಗೋದಿಲ್ಲ. ನೀ ಇದ್ರನ ನಾ ಮಾಡಕ್ಕೆ ಅಂದಿದ್ದಕ್ಕೆ ಅಕ್ಕಿ ಏನಂದಳ, ನಾನು ಹಂಗೆ ಕಳಿಸ್ತೇನವ ಅಂದ. ನಿನಗೆ ಯಾಕೆ ಹಂಗೆ ಕಳಿಸ್ಲಿವ, ನಿನಗೆ ಏನು ಬೇಕಾ? ನಾನು ನಿಮ್ಮ ನಂಬ್ತಿರೋ ನಂಬಂಗಿಲ್ಲ. ಯಾಕಂದ್ರೆ ಇದ್ರಾಗ ನನಗೆ ಹುಚ್ಚ ಅಭಿಮಾನಿ ಮಕ್ಕಳು ಭಾಳ ಅದಾರ. ಯಾಕಂದ್ರೆ ಅವ್ರು ಬರೀ ಅಂಬಕ್ಕನ ಮಾತು ಅಷ್ಟೇ ನೋಡ್ತಾರೆ, ಅವ್ರಿಗೆ ಏನು ಅನ್ನೋದ ಗೊತ್ತಿಲ್ಲ. ಯಾಕಂದ್ರೆ ನಾನು ನೋಡಿದಾಗ ಗೊತ್ತಾಕತಿಯಪ್ಪ, ಇದು ಹುಚ್ಚ ಅಭಿಮಾನಿ ಮಗಪ್ಪ. ಎಲ್ಲ ಹೆಸರು ಸೆಟ್ ಮಾಡ್ಕೊಂಡೀನಿ. ಅದ್ರ ತುಂಬ ಉಂಡಿ ಮಾಡೀವಿ.
ಯಾವ ಉಂಡಿ?
ರವಾದ ಉಂಡಿ.
ಈ ಬುಟ್ಟಿ ತುಂಬ.
ಬಾಳೆಹಣ್ಣು ಬೇಕಂದ್ಲ, 2 ಡಜನ್ ಬಾಳೆಹಣ್ಣು ತಂದೀನಿ. ಒಂದು ಬುಟ್ಟಿ ಚೂಡ, ಒಂದು ಬುಟ್ಟಿ ರೊಟ್ಟಿ.
ಮತ್ತು ಅದೇನೋ ಆ ಗುಂಟೆದಾಗ ಏನೋ ಮಾಡ್ತಂದಿರ.
ಉಂಡಿ ಪಲ್ಯ. ಅಂಬ್ಲಿ. ಅಕ್ಕಿ ಹುಳ ನುಚ್ಚು ಹೇಳಿಲ್ಲ, ನಾನು ಹುಳ ನುಚ್ಚು ಮಾಡಾಕ ಕುಟ್ಟಾಕ ಅದು ಮಗ್ಚಾಕ ನನಗೆ ಕೈ ಸ್ವಲ್ಪ ಪ್ರಾಬ್ಲಮ್ ಐತಿ. ಅದಕ್ಕೆ ಅನ್ನ ಮೊಸರು.
ಲೈಟಾಗಿ ಹೇಳ, ಕೈ ಯಾಕೆ ಪ್ರಾಬ್ಲಮ್ ಐತಿ?
ಬಜ್ಜಿ ಮಾಡಿ ಮಾಡಿ ಕೈ ಹೋಗೈತಿ ಅದು.
ಓಕೆ.
ಜಾರಿ ಎತ್ತಿ ಜಾರಿ ಎತ್ತಿ ಜಾರಿ ಎತ್ತಿ ಜಾರಿ ಎತ್ತಿ 30 ವರ್ಷ ಬೋಂಡ ಮಾಡಿ ಇಲ್ಲಿ ನೋಡ್ರಿ.
ಹಿಂಗೆ ಬಳಿ ಏರ್ಸಿ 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 ಏರ್ಸಿ.
ಇದು ನನ್ನ ಕೈಯಾಗಿನ ಶಕ್ತಿ ಕಳ್ಕೊಂಡೈತಿ. ಅದಕ್ಕೆ ನಾ ಅಂದಿನ ಅಮ್ಮಗೆ, ಶಕ್ತಿ ಕಳ್ಕೊಂಡ ಮತ್ತೇನು ಪಾಪ ಮಾಡಿದ್ಲು, ಕೈ ಹೋದಿತ್ತು ಅಂದಿಗಿಂದಾರವ. ಅದಕ್ಕೆ ನನಗೆ ಬಜಿ ಎತ್ತಿ ಹಿಂಗೆ ಜಾರಿ ಎತ್ತಿ ಜಾರಿ ಎತ್ತಿ ಕಳ್ದಿ ಕರೆ. ನಮ್ಮಪ್ಪಾಗುವವರೆಗೂ ನಮ್ಗೆ ಇನ್ನೂ ಬೇಕಂದ್ರೆ ತಗೋ ಕರೆ, ಯಾವುದೇ ಏನೋ ಡ್ಯಾಮೇಜ್ ಮಾಡಬೇಡ ಅಂತ ಹೇಳಿನಿ. ಅದಕ್ಕೆ ಇಷ್ಟೆಲ್ಲ ನನಗೆ ಬೇಕು ಅಂದ್ಲ. ಅದಕ್ಕೆ ಅವ್ರು ಎಲ್ಲನೂ ಅವ್ರು ಖುಷಿ ಪಡಿಸೋಂಗೆ, ಅಕ್ಕಿ ಖುಷಿ ಪಡೋಂಗೆ. 2 ವರ್ಷ ನಮ್ಮಮ್ಮ ಬಂದ್ಲ, ನಮ್ಮನ್ನೆಲ್ಲ ಸಮೃದ್ಧಿ ಮಾಡಿದ್ಲ. ತನ್ನ ಜಾಗಕ್ಕೆ ತಾವು ಹೋಗಿ ಕುಂದಿರ್ತಾಳ. ಆ ಮನೆನೂ ಒಳ್ಳೇದು ಮಾಡಲಿ ಅವ್ರ ಮಕ್ಕಳು.
ಆಮೇಲೆ ಇನ್ನೊಂದು, ಈಗ ನೀ ಇದ್ರಾಗನ ಕರೆಕ್ಟಾಗಿ ಹೇಳ್ತೀನಿ, ನನಗೆ ಅದಕ್ಕೆ ಚಂದ ಕೂತೀನಿ ನೀನು. ಭಾಳ ನೊಂದಿರ್ತಾರಲ್ಲ, ಅವ್ರಿಗೆ ಒಂದು ಏನಾರ ಧೈರ್ಯ ತುಂಬ ಮಾತು.
ನೊಂದಾರಿ ಮೊದಲ ದುರ್ಲಭ ಮನುಷ್ಯನವ್ರು. ಅವ್ರಿಗೆ ಹೇಳ್ತೀನಿ. ಯಾಕಂದ್ರೆ ಅವ್ರು ಏನರ ಅಂದ್ರೆ ಪಟ್ನ ಮನ್ಸಿಗೆ ತೊಗೋತಾರ. ಅದನ್ನು ಮೊದಲು ಬಿಡ್ಬೇಕು. ಮತ್ತು ಬರೀ ನಾವು ಕೆಟ್ಟದ್ದನ್ನು ಆಯ್ಕೆ ಮಾಡ್ಕೋತೀವಿ. ಹೆಂಗೆ ಹಿಂಗಾದ್ರೆ ಹೆಂಗೆ, ಹಂಗಾದ್ರೆ ಹೆಂಗೆ, ಹಿಂಗಾದ್ರೆ ಹೆಂಗೆ. ನಾವು ಅಂದಂಗೆ ಯಾವುದೂ ಆಗೋದಿಲ್ಲ.
ಎಕ್ಸಾಂಪಲ್ 100 ಕಮೆಂಟ್ ಹಾಕಿದಾಗ ಬರೀ ಬ್ಯಾಡ್ ಕಮೆಂಟ್ ನೋಡ್ತಿರ್ತೀವಿ ನಾವು. ಕೆಟ್ಟದನ್ನ ಯಾಕೆ ನೋಡೋದು, ಚಲೋದು ನೋಡ್ಬೋದಲ್ಲ.
ನೋಡು. ಇಲ್ಲ, ಆ ಕಮೆಂಟ್ ಬಗ್ಗೆ ಹೋದ್ರೆ ಮತ್ತೆ ದೊಡ್ಡ ಹಿಸ್ಟ್ರಿನ ಐತಿ ನಂದು. ಯಾಕೆ ಹಿಸ್ಟ್ರಿ ಐತಿ ಅಂದ್ರೆ, ಬೈಯವ್ರು ಇದ್ದಾಗ ಏಳಿಗೆ ಹೆಚ್ಚಿಸ್ತಾರಂತ ನಾ ಹೇಳ್ತೀನಿ. ನಿಮಗೂ ಭಯ ಭಕ್ತಿ ಇರ್ಬೇಕು. ಅವ್ರು ಅಂತಿರ್ತಾರೆ, ಇಲ್ಲ ಅಂದ್ರೆ ಇದ್ರಾಗ ಪೂರಾ ಯಾರೋ ಒಬ್ಬ ಕೇಳ್ತಾಳೆ, ಬರ್ರಿ ಅಪ್ಪ ಇದನ್ನು ಮಾಡ್ತೀರನ ಅಂತೇಳಿ. ಅದಕ್ಕೆಲ್ಲ ಸಾರಿಸಿ ಬಿಡ್ತಾರೆ ಅವ್ರು. ಅದಕ್ಕೆ ಅವರು ಇರ್ಬೇಕು, ಇವರು ಇರ್ಬೇಕು.
ಸೊ ಕಷ್ಟದಾಗಿದ್ದವ್ರಿಗೆ.
ಏಕು ಒಂದಾದ್ರೆ ಎಂಟು ಎತ್ತಿನವ್ರು ಬಂದು ಅದೇನೋ ಅಂತಾರೆ, ಅದನ್ನ ಕೆಟ್ಟ ಓಲ್ಡ ನಾ ತೊಗೊಳ್ದಿಲ್ಲ. ಅದಕ್ಕೆ ಎಲ್ಲರಿಗೂ ಹೇಳ್ತೀನಿ, ಮೊದಲ ಧೈರ್ಯ ಮುಖ್ಯ, ಆಮೇಲೆ ಸಾಧನೆ ಮುಖ್ಯ, ಆಮೇಲೆ ಗುರಿ ಮುಖ್ಯ. ಇವು ಮೂರಿದ್ದಾಗ ಯಾವ ಮನುಷ್ಯನೂ ಯಾರೇನೂ ಮಾಡೋಕ್ಕಾಗೋದಿಲ್ಲ.
ಮಸ್ತ್. ಮತ್ತು
ಮತ್ತು ಅದಕ್ಕೆ ಹೇಳ್ತೀನಿ, ನಾಳೆ ಹುಣ್ಣಿಮೆ 8 ಗಂಟೆಗೆ ಬೆಳತಾನ ಕಡುಬು ಮಾಡಾಕತ್ತಾರ, ಮನೆ ಸಾರ್ಸ್ಯಾರ. ಮತ್ತು ಇನ್ನೊಂದು ಹೇಳ್ತೀನಿ, ಯಾವ ಟೈಮಕ್ಕೆ ನಾವು ಏನಾಗಬೇಕು, ಟೈಮ ಗಳಿಗೆ ವಾರ ತಿಥಿ ಮುಖ್ಯ ಅಲ್ಲ. ಯಾಕಂದ್ರೆ ಇಂಥ ಟೈಮ್ದಾಗ ಎಷ್ಟು ಮಂದಿ ಸಾಯ್ತಾರೋ, ಇಂಥ ಟೈಮ್ದಾಗ ಎಷ್ಟು ಮಂದಿ ಹುಟ್ತಾರೋ, ಗ್ರಹಗತಿಗಳು ಅಷ್ಟು ಸರಿ ಇರ್ಲಾರ್ದಾಗ ಏನೈತ್ಲ ಅದನ್ನ ಏರು ಪೇರುನ ಎಲ್ಲ ಒಂದು ಮಾಡ್ಕೊಂಡು.
ಅಮ್ಮಗ ಅಲಂಕಾರ ಆಗಕ್ಕೆ ನಮ್ಮನ್ನ ಬೆಂಗಳೂರಿಂದ ಹೂ ತಂದಾನ.
ನೋಡ್ರಿ, ಬೆಂಗಳೂರಿಂದ ನನ್ನ ಮಗ ಹೂ ತಂದಾನು, ಮತ್ತು ತುಳಸಿ ಮಾಲಿ ತಂದಾನು. ಎಲ್ಲ ನಾಳೆಗೆ ಅಮ್ಮನ ಅಲಂಕಾರ ಮಾಡ್ತೀವಿ. ಅವರು ದಂಡಿ ಹೂವು ಉಡಿ ತುಂಬ ಸಾಮಾನ 50 ಮಂದಿಗೆ, ಮುತ್ತೈದಾರು ಜೋಗಮ್ಗಳಿಗೆ ಕೂಡಿ 50 ಮಂದಿಗೆ ಇಟ್ಕೊಂಡಾರ. ಅವ್ರಿಗೂ ಎಲ್ಲ ಒಳ್ಳೇದಾಗಲಿ, ಅಮ್ಮನ ಅನುಗ್ರಹ ಆಗಲಿ. ಯಾಕಂದ್ರೆ ನಮ್ಮ ಕರಿಯಮ್ಮ ಭಾಳ ಕಡಕದಾಳ, ಆಕಿನ ಅಷ್ಟು ಸುಲಭವಾಗಿ ನಾವು ದಡಗ್ಗನ ಎತ್ಕೋತೀವಿ ಅನ್ನೋಂಗಿಲ್ಲ. ಆಕಿ ಏನು ಮಾಡ್ತಾಳೋ.
ಸೊ ಕರಿಯಮ್ಮಂದ್ ರಿಲೇಟೆಡ್ ಆಗಿ ಏನು ಕರಿಯಮ್ಮಂದು ಎತ್ತ, ಈಗ ಅಮ್ಮ ಕರಿಯಮ್ಮಂದು ಅರ್ಧಂಬರ್ಧ ಅಂದಳ್ರಿ. ಸೊ ಕರಿಯಮ್ಮ ಏನು, ಕರಿಯಮ್ಮ ಎಲ್ಲೈತಿ, ಏನು ಕರಿಯಮ್ಮನ ಗುಡಿದು, ಅದನ್ನ ಒಂದು ಸಪ್ರೇಟಾಗಿ ಲಾಗ್ ಮಾಡ್ತೀನಿ. ಸೊ ನಮ್ಮ ಭಾಳ ಮುಗಿಸ್ಬೇಕೇನ್ರಿ, ಇನ್ನೊಂದು ಹೇಳ್ತಾರಂತ.
ಇನ್ನೊಂದಿಟ್ಟ ಹೊಳಸ್ರಿ ಒಂದಿಟ್ಟ. ಇನ್ನೊಂದಿಟ್ಟ ನಾನು ಇವಂಗೆ ಹೇಳಿದ್ನಿ, ಅವ್ರ ದೊಡ್ಡಪ್ಪಗಳ ಈ ಊರಾಗ ಒಂದು 5-6 ಮಂದಿ ಅದಾರ. ನಾ ಹೇಳೀನಿ, ನೋಡಪ್ಪ ಒಮ್ಮೆರ ದೊಡ್ಡಪ್ಪರ ಮನೆಗೆ ಹೋಗ, ವಿಡಿಯೋ ಮಾಡ್ಕೊ, ಯಾಕಂದ್ರೆ ಅದು 100 ವರ್ಷದ ಮನೆ. ಆಮ್ಯಾಗೆ ಇನ್ನೊಂದು ದೊಡ್ಡಪ್ಪರ ಅದಾರ, ಅಲ್ಲಿ ಹೋಗು, ಅಲ್ಲಿ ಇನ್ನೊಬ್ಬರ ಅಜ್ಜ ಅದಾನ, ಅಲ್ಲಿ ಹೋಗು, ಯಾಕಂದ್ರೆ ನಮ್ಮ ಮಂದಿ ಎಷ್ಟೈತೆ ಅನ್ನೋದು ಜನರಿಗೆ ತೋರ್ಸು ಹೇಳಂದ್ರೆ ಇವೇನಂತ ಬಿಡುವ, ನಾವು ಇದನ್ನೇ ಏನರ ಅಂದ್ರೆ ಏನರ ತಿಳ್ಕೊತಾರೆ, ಬೇಡ. ಅಷ್ಟಾಗಲಿ ಅವ್ರ ದೊಡ್ಡಪ್ಪನ ಏ ಬಾರೋ ವಿಡಿಯೋ ಮಾಡುವ ಅಂತೇಳಿ ಹೋದ ವರ್ಷನ ತೇರಿನ ದಿನ ನಮ್ಮ ಮಾಮನ ಕರ್ಕೊಂಡು ಹೋಗಿ ಖುದ್ದು ತೇರು ಮುಂದೆ ನಿಂತ, ಹೌದಿಲ್ಲಪ್ಪ, ಅವರ ಮಾಡ್ಕೊಂಡ್ರ, ನಮ್ಮ ಮಾಮನ ಮಾಡಿದ್ರ. ಅವಾಗ ಬಂದು ಖುಷಿ ಪಟ್ಟಿವ, ಏ ಯವ್ವ ನನ್ನ ದೊಡ್ಡಪ್ಪ ಕರೆದ ಬಾರೋಪ್ಪ ವಿಡಿಯೋ
ಫೋಟೋ ತಕೋಬಾ, ಫೋಟೋ ಅಂದ್ರೆ ಫೋಟೋ ತಕೊಂಡ್ವಿ ಗ್ರೂಪ್.
ವಿಡಿಯೋ ತಕೋಬಾ ಅಂದ್ರೆ ಅದನ್ನೊಂದು ನಮ್ಗೆ ನಮ್ಮ ಮನಸ್ಸಿನಾಗ ಉಳಿತ. ಯಾಕಂದ್ರೆ 100 ವರ್ಷದ ಮನೆ ನಾವು ಅದನ್ನ ಯಾವತ್ತೂ ತೋರಿಸಿಲ್ಲ. ಯಾಕೆ ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಂಗಿಲ್ಲ. ನಾವೇನೋ ಇದೊಂದು ಸೋಷಿಯಲ್ ಮೀಡಿಯಾ ಅಂದ್ರೆ ನನಗೆ ತವ್ರ ಮನೆ ಇದ್ದಂಗೆ, ನನ್ನ ಬಂಧು ಬಳಗ ಇದ್ದಂಗೆ. ನಾ ಎಲ್ಲ ಮರ್ತು ಬಿಟ್ಟೀನಿ. ನಾ ಭಾಳ ದುರ್ಲಭ ಮನಸ್ಸಿನಾಕಿದ್ನಿ, ಭಾಳ ಹಚ್ಕೊತಿದ್ನಿ. ನನ್ನ ಯಾರು ಕರೀಲಿಲ್ಲ ಅಂದ್ರೆ 4 ದಿವ್ಸ ಚಿಂತೆ ಮಾಡ್ತಿದ್ನಿ. ಈ ಫೋನ್ ಬಂದ ಮೇಲೆ, ಇದು ಎಲ್ಲ ಬಾಂಧವ್ಯ ಸಿಕ್ಕ ಮೇಲೆ, ಈ ಪ್ರೀತಿ ವಿಶ್ವಾಸ ಸಿಕ್ಕ ಮೇಲೆ, ಈ ಮಂದಿ ಏನು ತಿಳ್ಕೊತಾರೋ, ಇದೇನೋ ಒಂದು ಟೈಮ್ ಪಾಸಿಗೆ ಅಂತಾರೋ, ನಮಗೆ ಹೇಳ್ತಾರೆ ಅಮ್ಮ ಇದ್ರ ರೊಕ್ಕ ಬರ್ತೈತಲ್ಲ ಅಂತಾರೆ. ನಾವಂತೂ ರೊಕ್ಕ ಸಂಬಂಧ ಆಗಲಿ, ನಾವೊಂದು ಕಾಸ್ಟ್ಯೂಮ್ ಹಾಕೊಂಡು ವಿಡಿಯೋ ಮಾಡೋದಾಗಲಿ, ನಾ ಯಾವತ್ತೂ ನನ್ನ ಸ್ವಸ್ಥರಿಗೂ ಮಾಡಬೇಡ್ರವ, ನೀವು ಮಾಡಬೇಡ್ರಿ. ನಮಗೊಂದು ಇದೊಂದು ಬಾಂಧವ್ಯ ಅಂತ ತಿಳ್ಕೊಂಡೀವಿ ನಾವು. ಒಂದಿನಾನು ವಿಡಿಯೋ ಮಾಡಲಿಲ್ಲ ರೀ. ಈಗ ನಾವು ನಾಳಿಂದ ಆ ಪ್ರತಿಯೊಂದು ಮನೆದು ನಾ ಹೇಳೀನಿ, ಎಲ್ಲಪ್ಪ ಈ ಕಷ್ಟದಾಗ ಐತದ ಮನೆ, ಸುಖದಾಗೂ ಎಲ್ಲರಿಗೂ ಗೊತ್ತಾಗಲಿ, ಒಂದು ವಿಡಿಯೋ ಮಾಡಪ್ಪ, ಕರಿಯಮ್ಮನ ತರೋದು, ಪೂಜೆ ಮಾಡೋದು, ಆಕಿನ ಕುಂದ್ರಿಸೋದು ಎಲ್ಲನೂ ಒಂದು ಮಾಡು, ಜನರಿಗೆ ಗೊತ್ತಾಗಲಿ ನಾವು ಏನು ಮಾಡಾಕತ್ತೀವಿ ಅಂತ ತಿಳಿಲಿ. ಅದಕ್ಕೆ ಕರಿಯಮ್ಮನ ಗುಡಿ ಅಂದ್ರೆ ಏನಂತಾರೆ, ನಮ್ಮ ಅಜ್ಜ ಮುತ್ತೆ ಕಾಲದಿಂದ ಒಂದು 100 ವರ್ಷದ ಹಿಂದಿಂದ ಒಂದು ದೇವಸ್ಥಾನ ಐತಿ. ಅದನ್ನು ಆ ಅಮ್ಮನ ತೊಗೊಂಡ ಈಗ ಉತ್ತರಕ್ಕೆ ಐತಿ, ನಾವು ಪೂರ್ವಕ್ಕೆ ಮಾಡ್ಬೇಕಂತೀವಿ. ಅಮ್ಮನ ಅನುಗ್ರಹ ಆಗೈತಿ, ಅಮ್ಮನ ಶಕ್ತಿನೂ ಬೇಕು, ಅದಕ್ಕೆ ಎಲ್ಲರ ಸಪೋರ್ಟ್ ಬೇಕು, ಎಲ್ಲರ ಆಶೀರ್ವಾದ ಬೇಕು. ಅದನ್ನು ಮಾಡುವಾಗ ಪ್ರತಿಯೊಂದು ಮಾಡಂತ ಹೇಳ್ತೀನಿ. ನೀವಾರು ಅಣ್ಣಾಗ ಒಂದು ವಿಡಿಯೋ ಮಾಡಂತ ಹೇಳ್ರಿ.
ಈಗ 13 ನಿಮಿಷ ಆತ್ರಿ. ನಂದು ಸ್ಟ್ಯಾಂಡ್ ಇಲ್ರಿ, ಕೈ ನುಸಾಕತ್ರಿ. ಬಿಟ್ರೆ ನೀವು ಬೆಳತನ ಮಾತಾಡ್ತೀರಿ. ಮತ್ತೆ ಲಾಗ್ ಮಾಡೋಣ್ರಿ. ಮುಂದಿನ ಭಾಗಕ್ಕಾಗಿ ನಿರೀಕ್ಷಿಸಿ. ಇನ್ನೊಂದು ಒಳ್ಳೆ ಟಾಪಿಕ್ ತೊಗೊಂಡು ಲಾಗ್ ಮಾಡ್ತೇನೆ ರೀ. Thank you so much, love you all. Subscribe ಮಾಡಿರಿ ನಮಗೆ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಯಾವುದೇ ಥರ ನಿಮ್ಮ ಮನಸ್ಸಿಗೆ ನೋವುವಂಥ ವಿಡಿಯೋಗಳನ್ನ ಮಾಡಂಗಿಲ್ಲ. Thank you so much.
ಅಪ್ಪಾಜಿ.
ಅಪ್ಪಾಜಿ, ಬಾಯ್ ಮಾಡ್ರಿ. ಬಾಯ್ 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 ಮಾಡಿ.
ಯಜಮಾನ್ರು ಒಂದು ಹಿಂಗೆ ಮಾಡಿಬಿಡ್ತಾರೆ.
ಕಟ್ ಮಾಡಿ ಮಮ್ಮಿ, ಸಾಕಿನ ಕಟ್ ಮಾಡ್ಬೇಕು, ಕೈ ಸಾಕತ್ತೆ.